ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೀವಿ. ನಾವು ಕೂಡ ಆರಾಮದೇವ್ರಿ. ಬರ್ರಿ, ಇವತ್ತೊಂದು ಲಾಗ್ನ ಸ್ಟಾರ್ಟ್ ಮಾಡೋಣ. ಆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೈತ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. ಇವತ್ತೇನೈತಿಲ್ಲ, ಈ ವಿಡಿಯೋದಾಗ ಏನೈತಿ ಏನಿಲ್ಲ ತಂದ ನೋಡೋಣ್ರಿ. ಏನೇನು ಮಾಡ್ತಾಳೋ, ಏನೇನು ಕೆಲಸ ಐತಿ ಮತ್ತು ಈ ಡೈಲಿ ರೂಟೀನ್ ಏನೇನೈತಿ ಅನ್ನೋದನ್ನ ಈ ವಿಡಿಯೋದಾಗ ಇರ್ತೈತ್ರಿ. ಈ ವಿಡಿಯೋ ಏನೈತಿ ಕೊನೆ ತನಕ ನೋಡಿ, ನಮಗೆ ಸಪೋರ್ಟ್ ಕೂಡ ಮಾಡಿರಿ. ಬರ್ರಿ, ಲಾಗನ ಸ್ಟಾರ್ಟ್ ಮಾಡೋಣ. ಇಲ್ಲೇ ಮುಂಜಾನೆ ಎದ್ದು ಕೂಡಿ ಏನೈತಿ ಜಳಕ ಅದೆಲ್ಲ ಮುಗಿಸ್ಕೊಂಡಿರು. ಜಳಕ ಅದು ಮುಗಿಸ್ಕೊಂಡು ಏನೈತಿ ಪೂಜೆ ಮುಗಿಸ್ಕೊಂಡ ಇದನ್ನೇನೈತಿ ಅಡುಗೆ ಮಾಡಬೇಕು. ಅಡುಗೆ ಏನೈತಿ ನಮ್ಮ ಸುಂಟ ಅಡುಗೆ ಮಾಡ್ತಾಳೆ. ನಾ ಏನೈತಿ ಸ್ವಲ್ಪ ಹೊರಗಡೆ ಲೈಟ್ ಬರ್ತಾವೆ. ಲೈಟ್ ಬಂದ ಕೂಡಲೇ ಏನೈತಿ ನೀರು ಅದು ಉಣ್ಸ್ಬೇಕಾಕೈತಿ. ಇವತ್ತು ಅಡುಗೆ ಏನು ಮಾಡ್ತಾಳು ಏನಿಲ್ಲ ತಂದ ನೋಡೋಣ್ರಿ. ಈಗ ಏನೈತಿರ್ಲ ಎದ್ದು ಕೂಡಲೇ ಸುನೀತಾ ಏನೈತಿ ಕುಡಿಲಾಕ ಬಿಸಿ ನೀರು ಇಟ್ಟಾಳ ನೋಡ್ರಿ. ಮತ್ತು ಈ ಕಡೆ ಏನೈತಿ ಏನ ಕಾಡಿ ಮಾಡ್ಯಾಳ್ರಿ. ಎದ್ರ ಕಾಡಿ ಅದ?
ತುಳಸಿ ತಪ್ಲ, ಅರ್ಶಿನ ಪುಡಿ.
ತುಳಸಿ ತಪ್ಪಲ ಅರ್ಶಿನ ಪುಡಿದು ಕಾಡಿ ಮಾಡ್ಯಾಳ್ರಿ. ತಾನ ಕುಡಿತಾಳು, ನಾ ಅಂತ ಕುಡಿಯಂಗಿಲ್ಲ.
ಮತ್ತು ಕರ್ಬೇವಿನ ತಪ್ಲ.
ಎಲ್ಲ ಹಾಕಿ ಈಗ ಏನೈತ್ರಿ ಬಿಸಿ ನೀರು ಕುಡಿಯತ್ತಾಳ ನೋಡ್ರಿ. ಫಸ್ಟಾಗಿ ಬಿಸಿ ನೀರು ಕುಡಿತೇವೆ, ಅದು ಕುಡಿತೇವೆ. ಇವತ್ತು ಏನಪ್ಪ ಅಂದ್ರೆ ಕೆಲಸ ಭಾಳ ಅದಾವ್ರಿ. ಆ ಕೆಲಸ ಏನೇನು ಅನ್ನೋದು ನೀವು ನೋಡ್ರಿ, ಹೇಳೋದು ಬೇಡ.
ನೋಡ್ರಿ, ಹಾಗಲಕಾಯಿ ತೊಗೊಂಬಂದೈತಿ. ಹಾಗಲಕಾಯಿ ಏನೈತ್ರಲ್ಲ, ಇವನೇನೈತ್ರಲ್ಲ ಹೆಚ್ಚಿ ಅಡ್ಗಾಯಿ ಮಾಡೋದೈತಿ. ಅಡ್ಗಾಯಿ ಯಾವ ಥರ ಅಂತ ಈಗ ನೋಡೋಣ್ರಿ. ಈಗ ಏನೈತ್ರಲ್ಲ ನೋಡ್ರಿ, ಒಂದು ಅರ್ಧ ಕೆಜಿ ಆಗಷ್ಟ ನಾವು ಹಾಗಲಕಾಯಿ ತೊಗೊಂಡಿವ್ರಿ. ಈಗ ಏನೈತ್ರಲ್ಲ ಒಂದು ಸ್ವಲ್ಪ ಹಿಂಗೆ ಹೋಳೋಣ್ರಿ ಅವನು. ನೋಡ್ರಿ, ಇಟ್ಟಿಟ್ಟು ಹೋಳಿ ಬೀಜ ತೆಗಿಬೇಕ್ರಿ. ಒಳಗಡೆ ಇದ್ದಂಥ ಬೀಜನ ತೆಗಿಬೇಕ್ರಿ. ಗುಬ್ಬಿ ಒಂದು ನೋಡ್ರಿ, ಈ ಥರ ಎಲ್ಲ ಬೀಜ ತಕೋಬೇಕ್ರಿ. ಎಲ್ಲ ಬೀಜ ತೆಗ್ದಿ ನೋಡ್ರಿ.
ಹಾಗಲಕಾಯ್ದಿಂದ ಏನಂತಾರಲ್ಲ ಅಡ್ಗಾಯಿ ಅತ್ತಾರ್ರಿ. ಅಡ್ಗಾಯಿ ಮಾಡೋದು ಮತ್ತು ಇನ್ನೊಂದು ಏನೈತಿರಲ್ಲ, ಇದಕ್ಕೆ ಹೆಸರಿಡ್ತಾರೋ ಎಣ್ಣೆಗಾಯಿ ಅತ್ತಾರ್ರಿ. ಎಣ್ಣೆ ಒಳಗೆ ಫ್ರೈ ಮಾಡೋದಾಕೈತಲ್ರಿ ಇದಕ್ಕೆ, ಅದಕ್ಕಾಗಿ ಎಣ್ಣೆಗಾಯಿ ಅತ್ತಾರು. ಮತ್ತು ನಮ್ಮ ಕಡೆ ಏನೈತಿ ಅಡ್ಗಾಯಿ ಐತಿ ನಾವು. ಇದನ್ನ ಏನಂತಾರಲ್ಲ ಮಾಡೋದ್ರಿಂದ ಮತ್ತು ನಮಗೆ ಶುಗರ್ ಇದ್ದರೂ ಕೂಡ ಕಡಿಮೆ ಆಕತ್ರಿ. ಇದು ಹಾಗಲಕಾಯಿ ತಿನ್ನೋದ್ರಿಂದ ಶುಗರ್ ಕಂಟ್ರೋಲ್ ಮಾಡುವಂಥದ್ದು ಮತ್ತು ಎಷ್ಟೋ ರೋಗಗಳು ಕೂಡ ಇದರಿಂದ ಕಡಿಮೆ ಆಕಾವು. ಇದು ಹಾಗಲಕಾಯಿ ತಿನ್ನೋದ್ರಿಂದ ಸ್ವಲ್ಪ ಒಂದು ಸ್ವಲ್ಪ ಕಹಿ ಹತ್ತತ್ತಾರೋ, ಆದರೂ ಅಡ್ಗಾಯಿ ಮಾಡೋದ್ರಿಂದ ಕಹಿ ಎಲ್ಲ ಹೋಗತೈತ್ರಿ. ಇದು ಭಾರಿ ರುಚಿ ಕೂಡ ಕೊಡ್ತೈತಿ. ಅದಕ್ಕಾಗಿ ಇದನ್ನು ಅಡ್ಗಾಯಿ ಹೆಂಗೆ ಮಾಡ್ತಾಳ ಅಂತಂದು ನೋಡೋಣ್ರಿ.
ಮಾಡೇನು ಒಂದು ಕಡಾಗಿಟ್ಟನು. ಇಲ್ಲಿ ನೋಡ್ರಿ, ದಾಲ್ಚಿನಿ, ಒಂದು ನಾಲ್ಕು ಕರಿಮೆಣ್ಸಿನ್ಕಾಳು, ಒಂದು ಎರಡು ಮೂರು ಅಂತಾರ ಲವಂಗ, ಆಮೇಲೆ ಜೀರಿಗೆ, ಇವನ್ನೆಲ್ಲ ಅಂತಾರಲ್ಲ ಫಸ್ಟ್ ಹುರ್ಕೊಳ್ಳೋಣ. ಇಟ್ಲ ಹುರ್ದಾವ ಇವನ್ನ ತೆಗಿನ್ರಿ. ಈಗ ಏನಂತಾರಲ್ಲ ಎಳ್ಳು ಹಾಕೊಂಡ್ರಿ.
ತರಿ ತರಿಯಾಗಿ ಏನೈತಿರ್ಲ ಎಳ್ಳನ್ನ ಹುರ್ಕೊಳ್ಳೋಣ್ರಿ.
ಚಟ್ ಪಟ್ ಚಟ್ ಪಟ್ ಚಟ್ ಪಟ್ ಅಂತ ಅನ್ನಕತ್ತಾವ ನೋಡ್ರಿ. ಈ ಥರ ಎಳ್ಳು ಹುರಿಬೇಕು. ಈಗ ಏನಂತಾರಲ್ಲ ಎಳ್ಳುನು ನೋಡ್ರಿ ಚಲೋ ತಂಗಿ ಈ ಥರ ಕೆಂಪು ಆಗೋ ತನಕ ಹುರ್ಕೋಬೇಕು. ಈಗ ಏನಂತಾರಲ್ಲ ಎಳ್ಳು ನೋಡ್ರಿ ಈ ಕೆಂಪಾಗ್ಯಾವು. ಈಗ ಏನಂತಾರಲ್ಲ ಇದನ್ನ ತೆಗಿನ್ರಿ.
ಶೇಂಗಾದ ಕಾಳು ಏನೈತಿರ್ಲ ಮೊದಲ ಹುರ್ಕೊಂಡಿವ್ರಿ ನಾವು. ನೋಡಿ, ಅದಕ್ಕೆ ಎಷ್ಟು ಬೇಕಾಗಿರುತ್ತಲ್ಲ ಅಷ್ಟು ಶೇಂಗಾದ ಕಾಳು ತೊಗೊಂಡಿವಿ ನೋಡ್ರಿ ನಾವು.
ನೋಡ್ರಿ, ಈ ಎಲ್ಲ ಹುರಿದಂಥ ಬೆಳ್ಳುಳ್ಳಿ ಆಮೇಲೆ ಎಳ್ಳ ಇವೆಲ್ಲ ಏನೈತ್ರಲ್ಲ ಇದನ್ನ ಮಿಕ್ಸ್ ಮಾಡೋಣ್ರಿ ಎಲ್ಲ. ಈಗ ಮಿಕ್ಸರ್ಗೆ ಹಾಕೊಂಡ್ರಿ. ಈಗ ಏನೈತ್ರಲ್ಲ ಇದನ್ನ ಸಣ್ಣ ಮಾಡೋಣ್ರಿ. ನೋಡ್ರಿ, ಈಗ ಏನೈತ್ರಲ್ಲ ಮಿಕ್ಸರ್ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಡ್ ಬಂದ ನೋಡ್ರಿ. ಈಗ ಏನೈತ್ರಲ್ಲ ಎಣ್ಣೆ ಹಾಕೊಂಡ್ ಬರ್ರಿ. ಸ್ವಲ್ಪ ಎಣ್ಣೆ ಏನೈತ್ರಲ್ಲ ಒಂದು 4 ಚಮಚ ಎಣ್ಣೆ ತೊಗೊಂಡು ನೋಡ್ರಿ ನಾನು. ನೋಡ್ರಿ, ಒಂದು ಎರಡು ಕರಿಬೇವಿನ ತಪ್ಪಲ ತೊಗೊಂಡ್ನಿ, ಅದನ್ನ ಹಾಕಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಖಾರ ತೊಗೊಂಡನು. ಈಗ ಏನೈತ್ರಲ್ಲ ಖಾರ ಹಾಕೊಂಡ್ರಿ. ನೋಡ್ರಿ, ರುಚಿ ತಕ್ಕಷ್ಟ ಉಪ್ಪು ತೊಗೊಂಡ್ರಿ. ಈಗ ಏನಂತಾರಲ್ಲ ಒಂದು ಚಮಚೆ ಅಷ್ಟು ಏನಂತಾರಲ್ಲ ಸಣ್ಣ ಸ್ಪೂನ್ ಅವಷ್ಟ ಧನಿಯಾ ಪುಡಿ ರೀ, ಗರಂ ಮಸಾಲ. ಈಗ ಏನಂತಾರಲ್ಲ ಕೊಬ್ಬರಿ ಸಣ್ಣ ಮಾಡಿದಂಥ ಕೊಬ್ಬರಿನ ಹಾಕೊಂಡ್ರಿ.
ಕೊಬ್ಬರಿ ಅಷ್ಟೇ ಅಲ್ಲ,
ಕೊಬ್ಬರಿ ಅಂತ ನೋಡ, ಕೊಬ್ಬರಿ ಅಲ್ರಿ, ಶೇಂಗಾದ ಕುಟ್ಟ ಎಳ್ಳ ಸಣ್ಣ ಮಾಡ್ಕೊಂಬಂದಿನೇನ್ರಿ. ಕೊಬ್ಬರಿನ ಇದ್ರಾಗ ಹಾಕೇ ಇಲ್ರಿ, ಕೊಬ್ಬರಿ ಮಿಸ್ ಆಗಿ ಬಂತು.
ಏನೈತ್ರಲ್ಲ ಒಂದು ಸ್ವಲ್ಪ ಈ ಥರ ತಿರುಗ್ಬೇಕ್ರಿ ಅದನ್ನ. ಇವಾಗ ಏನ್ರಲ್ಲ ಇಳಿಸೋಣ್ರಿ. ಎಣ್ಣೆ ಭಾಳ ಐತೆ ನೋಡ್ರಿ. ಈ ಥರ ತುಂಬಬೇಕ್ರಿ ಅದನ್ನ. ಯಾಕಂದ್ರೆ ಇನ್ನೂ ಸ್ವಲ್ಪ ಆರ್ಬೇಕ್ರಿ, ಸುಡ್ಲಾಕತ್ತೈತಿ ಅದು.
ಹಾಗಲಕಾಯಿ ಏನೈತಿರ್ಲೆ ಎಣ್ಣೆಗಾಯಿ ಮಾಡಕ್ಕೆ ಏನೈತಿರ್ಲೆ ಒಲಿ ಹೆಚ್ಚಾಕತ್ತಿ ನೋಡ್ರಿ. ಒಲಿಗೆ ಉರಿ ಆತು ಹಚ್ಚೋದಾಯ್ತು ರೀ. ಮ್ಯಾಲ ಏನೈತ್ಲೆ ತೆವೆ ಇಟ್ಟಿವಿ ನೋಡ್ರಿ. ತೆವೆದಾಗ ಏನೈತಿರ್ಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಹಾಕಿದ ಕೂಡಲೇ ಏನೈತ್ಲೆ ಮುಂದಿನ ಪ್ರೊಸೀಜರ್ ಏನೈತಂತ ನೋಡೋಣ. ನೋಡ್ರಿ, ಒಂದು ಚಮಚ ಆಗಷ್ಟ ಎಣ್ಣೆ ಹಾಕಿದೀವಿ. ಎಣ್ಣೆ ಹಾಕಿದ ನಂತರ ಈ ಕಡೆ ನೋಡ್ರಿ, ಇಲ್ಲಿ ಒಂದೊಂದಾಗಿ ಹಾಗಲಕಾಯಿ ಒಳಗೆ ಮಸಾಲೆನ ತುಂಬಿಟ್ಟಿವಿ ನೋಡ್ರಿ. ಎಷ್ಟು ಮಸ್ತ್ ತುಂಬಿದೀವಿ ಅಂದ್ರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಚಂದಂಗೆ ತುಂಬ್ಯಾಳು. ಈಗ ನೋಡ್ರಿ, ತೆವೆ ಒಳಗೆ ಒಂದೊಂದಾಗಿ ಏನೈತಿರ್ಲೆ ಇಡಾಕತ್ತಾಳ ನೋಡ್ರಿ. ಚಲೋ ತಂಗಿ ಇಟ್ಟ ಇದ್ರ ಮ್ಯಾಲೆ ಏನೈತಿರ್ಲೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಏನೈತಿರ್ಲೆ ರೀ ಮತ್ತೊಂದು ಪ್ಲೇಟರಾಗಲಿ ತಾಟರಾಗಲಿ ಮುಚ್ಚಿಡೋಣ್ರಿ ಇದನ್ನು. ಸ್ವಲ್ಪ ಏನೈತಿರ್ಲೆ ಇದ್ರ ಮೇಲೆ ಎಣ್ಣೆ ಬಿಟ್ಟಿವಿ ಅಂದ್ಮೇಲೆ ಎಣ್ಣೆ ಮೇಲೆ ಏನೈತಿರ್ಲೆ ಒಂದು ಸ್ವಲ್ಪ ಗಟ್ಟ ಸಣ್ಣ ಉಪ್ಪನ್ನ ಹಾಕಿದೀವಿ ಅಂದ್ರೆ ರೀ ಅದ್ರ ರುಚಿ ಮಸ್ತ್ ಒಂದು ಸ್ವಲ್ಪ ಹೆಚ್ಚಾಕೈತ್ರಿ. ಈಗ ಏನೈತಿರ್ಲೆ ಒಂದು ದೊಡ್ಡದಾದಂಥ ತಾಟ್ ತೊಗೊಂಡಿವು, ಅದೇನೈತಿರ್ಲೆ ಮುಚ್ಚಿ ನೋಡ್ರಿ. ಯಾಕಂದ್ರೆ ಹೊರಗಡೆ ಯಾಕಡೆ ಏನೈತಿರ್ಲೆ ಹವಾ ಹೋಗಬಾರ್ದು, ಆ ಥರ ಚಲೋ ತಂಗಿ ಮುಚ್ಚಿದ್ವಿ ಅಂದ್ರೆ ರೀ ಏನೈತಿಲೆ ಅಗದಿ ಒಂದು 5 ನಿಮಿಷ ಬಿಟ್ಬಿಡೋಣ್ರಿ. ಬಿಟ್ಟ ಮೇಲೆ ನೋಡೋಣ್ರಿ ಅದರ ರುಚಿ ಹೆಂಗಿರ್ತೈತಿ, ಎಷ್ಟು ಭಾರಿ ಆಗಿರ್ತೈತೆ ಅಂತ ನೋಡೋಣ. ನೋಡ್ರಿ, ಒಂದು 4 ನಿಮಿಷ ಆಗೈತಿ ನೋಡ್ರಿ. ಈಗ 4 ನಿಮಿಷ ಆಗೈತಿ, ತೆಗೆದೀವಿ ನೋಡ್ರಿ. ಯಾಕಂದ್ರೆ ಹಂಗೆ ಬಿಡಾಕ ಬರಂಗಿಲ್ಲ ರೀ. ಇದೇನು ಮಾಡ್ಬೇಕಪ್ಪ ಅಂದ್ರೆ ಏನಂತಿರ್ಲೆ ಒಂದೊಂದಾಗಿ ಏನೈತಿ ತಿರುವಿ ಹಾಕ್ಬೇಕಾಕೈತ್ರಿ. ಈ ರೀತಿ ತಿರುವಿ ಹಾಕ್ಬೇಕ್ರಿ. ಅಂದ್ರೆ ಅಲ್ಲೇ ಬಿಟ್ಟಿವಿ ಅಂದ್ರೆ ಏನಾಕೈತ್ರಿ, ಕೆಳಗಡೆ ಏನೈತಿ ಹೊತ್ತೈತಿ ಅದು. ಅದಕ್ಕಾಗಿ ಏನೈತ್ಲೆ ಒಂದು ಸ್ವಲ್ಪ ಆಗಿ ಒಂದು ಸ್ವಲ್ಪ ಒಂದು ಒಂದಾಗಿ ಏನೈತಿ ತಿರುವಿ ಹಾಕೊಂಡ್ರಿ. ಈಗ ನೋಡಿ, ಎಲ್ಲ ಏನೋ ತಿರುವಿ ಹಾಕೋದಾಯ್ತು. ಇನ್ನು ಏನೈತಿರ್ಲೆ ಮತ್ತೆ ರಿಟರ್ನ್ ಏನೈತಿಲ್ಲ ಒಂದು 4-5 ನಿಮಿಷ ಮುಚ್ಚಿಡೋಣ್ರಿ. ಅದು ಮುಚ್ಚಿ ಏನೈತಿರ್ಲೆ ಒಲೆ ಏನೈತಿರ್ಲಿ ಆರು ಬಿಡಬಾರ್ದು, ಸಣ್ಣಂಗಿ ಉರಿ ಹಚ್ಚಬೇಕು ರೀ. ಯಾಕಂದ್ರೆ ಭಾಳ ಜೋರನ್ನು ಉರಿ ಹಚ್ಚಬಾರ್ದು, ಸಣ್ಣಂಗಿ ಉರಿ ಹತ್ಕೋತಿರ್ಬೇಕು. ಅದನ್ನು ಉರಿನ ಆರಾಕ ಬಿಡಬಾರ್ದು ರೀ. 3 ದಿನ ಆತು ನೋಡ್ರಿ ಗೊಂಜಾಳ ಹಾಕ್ತೀವತ್ತಂದ ಹೇಳ್ಕೊತ ಬಂದಿದ್ದೀವಿ. ಇನ್ನಾದರೂ ಟ್ಯಾಕ್ಟ್ರ್ ಬಂದಿದ್ದಿಲ್ಲ, ಅದಕ್ಕಾಗಿ ಏನೈತಿ ಗೊಂಜಾಳ ಹಾಕಿದ್ವಿ. ಇವತ್ತೇನಿದಿಲ್ಲ ಟ್ಯಾಕ್ಟ್ರ್ ಬಂದೈತಿ ನೋಡ್ರಿ ಇಲ್ಲಿ. ಯಾಕಂದ್ರೆ ಬರವಾಲಾಗಿದ್ರಿ ಅವಂಗೂ ಬೇದ ಬೇದ ಏನೈತೆ ಇವತ್ತು ಟ್ಯಾಕ್ಟ್ರ್ ಕಳ್ಸ್ಕೊಂಡನು. ಈಗ ಏನೈತಿಲ್ಲ ಹಾಕ್ಲಾತ್ತೀವಿ ರೀ ಗೊಂಜಾಳ. ನೋಡ್ರಿ, ಗೊಂಜಾಳ ಹಾಕ್ಲತ್ತಾಳ ಸುನಿತಾ, ಗೊಂಜಾಳ ಹಾಕ್ಲತ್ತಾಳ. ಮತ್ತು ಇನ್ನ ಕಾಕೋದು ಬಂದಾರು ಮತ್ತು ರಾಹುಲ್ ಬಂದಾರ, ಯಾಕತ್ತಾಳ ಹೋಗ್ಯಾರ.
ನೋಡ್ರಿ, ಮಸ್ತ್ ಕುದ್ದಾವು ಮೀನಾ.
ಮೀನಲ್ಲ ಅವು, ಹಾಗಲಕಾಯಿ.
ಮೀನ್ ಮೀನ್, ಮಸಾಲೆ ಮೀನು ಇವು. ಇವು ಯಾವ ಮೀನು ಗೊತ್ತನ್ರಿ? ಕಾಯಿಪಲ್ಯ ಮೀನು.
ನೋಡ್ರಿ, ಎಷ್ಟು ಮಸ್ತ್ ಫ್ರೈ ಆಗ್ಯಾವ ನೋಡ್ರಿ. ನೋಡ್ರಿ, ಬಾಯಾಗ ನೀರು ಬಿಡಾತಾವ, ಜುಳು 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 ನೀರು ಬರಾತಾವ ನೋಡ್ರಿ ಬಾಯಾಗ. ಅಷ್ಟು ಮಸ್ತ್ ಫ್ರೈ ಆಗ್ಯಾವ, ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ, ಟೇಸ್ಟ್ ನೋಡಕತ್ತಾಳ್ರಿ ಸುನೀತಾ. ಅಗದಿ ಮಸ್ತ್ ಆಗೈತೆ ನೋಡ್ರಿ, ಸೂಪರ್ ಆಗೈತಿ, ಮಸ್ತ್ ರುಚಿ ಕೂಡ ರೀ. ಈ ರೀತಿ ಹಾಗಲಕಾಯಿ ಏನೈತಿರಲ್ಲ, ಮಸಾಲೆ ತುಂಬಿ ಕಿಸಿಂದ ನಾವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರಂತೂ ಏನು ಮೀನಿನ ಊಟದಕ್ಕಿಂತ ಮೀರಿಸುವಂಥದ್ದು ರೀ ಇದು. ಅಷ್ಟು ಮಸ್ತ್ ಆಕೈತಿ ಮತ್ತು ಆರೋಗ್ಯಕ್ಕೂ ಕೂಡ ಭಾಳ ಚಲೋ ಭಾಳ ರೀ ಇದು, ನಂಬರ್ 1. ಅದಕ್ಕಾಗಿ ಅಂತ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮಗೆ ಕಮೆಂಟ್ ಕೂಡ ಮಾಡಿರಿ.
ಬರ್ರಿ ಎಲ್ಲರೂ ಊಟ ಮಾಡೋಣ. ಬಾಯ್ ಬಾಯ್.